ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಗೊತ್ತಿರೋ ಹಾಗೆ ಆಸೆ ಸೀರಿಯಲ್ಲು ಮಹಾ ಎಪಿಸೋಡ್ ನಡೀತಾ ಇದೆ, ಮಹಾ ಸಂಚಿಕೆ. ಸೊ ಬುಧವಾರದ ಎಪಿಸೋಡಲ್ಲಿ ಏನೆಲ್ಲ ನಡೆಯುತ್ತೆ ಅಂದರೆ, ಛಾಯಾ ವಾಪಸ್ ಬರ್ತಾಳೆ, ಅಂದರೆ ಮನೋಜನ ಹಳೆ ಲವರ್ ವಾಪಸ್ ಬರ್ತಾಳೆ. ಆ್ಯಂಡ್ ಮನೋಜ್ ದುಡ್ಡು ಕಳ್ಕೊತಾನೆ, ಅದರಿಂದ ಅವ್ರ ಅಪ್ಪ ಕೂಡ ಸಿಟ್ಟು ಮಾಡ್ಕೊತಾರೆ. ಜೊತೆಗೆ ಗುಂಗ್ರಿ ಆದಂಥ ಈ ರೋಹಿಣಿ ಕೂಡ ತಗ್ಲಾಕೊಂತಾರೆ. ಸೊ ತುಂಬಾ ಎಪಿಸೋಡ್ಗಳ ತಿರುವು ಇದೆ ಅಂತಲೇ ಹೇಳ್ಬೋದು. ಈ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸೊ ಎಪಿಸೋಡ್ ಸ್ಟಾರ್ಟ್ ಆಗ್ತಿದ್ದಂಗೆ ಬುಧವಾರದ ಎಪಿಸೋಡು ಛಾಯಾ ವಾಪಸ್ ಬೆಂಗಳೂರಿಗೆ ಬಂದಿದ್ದಾಳೆ. ಸೊ ಬುಕ್ ಮಾಡಿರೋದು ನಮ್ಮ ಸೂರ್ಯನ ಕಾರ್ನೇ ಬುಕ್ ಮಾಡಿರ್ತಾರೆ. ಯಾಕೆ ಅಂತಂದರೆ ಪ್ರತಿ ಸಲ ಬೆಂಗಳೂರಿಗೆ ಬಂದಾಗಲೂ ನಾನು ನಿಮ್ಮ ಕಾರ್ನೇ ಬುಕ್ ಮಾಡೋದು, ನೀವು ತುಂಬ ಕಂಫರ್ಟಬಲ್ ಕೊಡ್ತೀರಾ, ಮೀನ್ಸ್ ಆರಾಮಾಗಿರುತ್ತೆ, ಬೇರೆಯವರೆಲ್ಲ ಸ್ವಲ್ಪ ಕಿರಿಕಿರಿ ಅನ್ನಿಸ್ತಾರೆ, ನೀವಿರೋದ್ರಿಂದ ಆರಾಮ್ಸೆಯಾಗಿ ನಾನು ಟ್ರಾವೆಲ್ ಮಾಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಏನು ಮೇಡಮ್ ನೀವು ಪ್ರತಿ ಸಲನೂ ಹೀಗೆ ಹೇಳ್ತೀರಲ್ಲ ಅಂತ. ಹೌದು ಸರ್, ಹೊರಗಡೆ ಇಲ್ಲಿರೋ ನೋಡಿದ್ರೆ ನಿಮಗೆ ಗೊತ್ತಲ್ಲ ಸೂರ್ಯ ಅವರೇ, ಯಾರು ಕಂಫರ್ಟಬಲ್ ಇರಲ್ಲ, ನೀವು ಅಟ್ಲೀಸ್ಟ್ ಮಾತಾಡ್ತಾ ಇದ್ದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಸಿಗುತ್ತೆ, ಅದಕ್ಕೋಸ್ಕರ ನಿಮ್ಮ ಕಾರ್ನ ಬುಕ್ ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಸಿಂಗಾಪುರಿಂದ ಬರುವಾಗಲೇ ಯೋಚನೆ ಮಾಡಿದೆ, ನಿಮಗೂ ಏನಾರ ತೊಗೊಂಡು ಬರಬೇಕು ಅಂದ್ಕೊಂಡಿದ್ದೆ ಅಂತ ಹೇಳ್ತಾರೆ. ನನಗೆ ಏನಕ್ಕೆ ಮೇಡಮ್ ನೀವು ಇಷ್ಟು ಖುಷಿಯಿಂದ ಮಾತಾಡ್ತೀರಲ್ಲ ಅಷ್ಟೇ ಸಾಕು, ಇನ್ನೇನಕ್ಕೆ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಛಾಯಾ ಒಂದು ಗಾಗಲ್ಸ್ ತಂದಿರ್ತಾರೆ, ಕಣ್ಣಿಗೆ ಹಾಕ್ಕೊಳ್ಳೋದು ಕನ್ನಡಕನ. ಸೊ ಅದನ್ನು ಕೊಟ್ಬಿಟ್ಟು, ಸೂರ್ಯ ಅವರೇ ನಿಮಗೋಸ್ಕರ ನಾನು ಊರಿಂದ ಬರುವಾಗ ನೆನಪಾಗೋಯ್ತು, ನಿಮ್ಮನ್ನ ಮೀಟ್ ಮಾಡ್ತೀನಲ್ಲ ಅಂದ್ಬಿಟ್ಟು ನಿಮಗೋಸ್ಕರ ಇದನ್ನು ತಂದಿದ್ದೀನಿ ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ ಬೇಡ ಮೇಡಮ್, ಇದೆಲ್ಲ ನನಗೆ ಯಾಕೆ, ನೀವು ಇಷ್ಟು ಪ್ರೀತಿಯಿಂದ ಮಾತಾಡ್ಸ್ತೀರಲ್ಲ ಅಷ್ಟೇ ಸಾಕು ನನಗೆ, ಅದಕ್ಕಿಂತ ಇನ್ನೇನು ಬೇಕಾಗುತ್ತೆ ಜಾಸ್ತಿ ಅಂತ ಹೇಳ್ತಾನೆ. ಆದರೆ ಅವ್ರು ಹೇಳ್ತಾರೆ, ಇಲ್ಲ ಸೂರ್ಯ ಅವರೇ ನಿಮಗೋಸ್ಕರನೇ ತೊಗೊಂಡಿದ್ದೀನಿ, ನೆನಪಿಸ್ಕೊಂಡು ತೊಗೊಳ್ಳಿ ಅಂತ ಕೊಡ್ತಾರೆ. ಆದರೆ ಸೂರ್ಯ ಹೇಳ್ತಾನೆ, ಇರಿ ಇರಿ ಮೇಡಮ್, ಇದನ್ನು ನೀವು ಕೊಟ್ಟಿದ್ದೀರ ಅಂದರೆ ನನ್ನ ಹೆಂಡ್ತಿ ನಂಬಲ್ಲ, ಸೊ ಒಂದು ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಸೆಲ್ಫಿ ತೊಗೊತಾನೆ. ಮೀನ್ಸ್ ಛಾಯಾ ಸೂರ್ಯನಿಗೆ ಗಾಗಲ್ಸ್ ಕೊಡೋ ಥರ. ಅದ್ರ ಜೊತೆಗೆ ತಗೊಳ್ಳಿ ಇದು ನಿಮ್ಮ ಹೆಂಡ್ತಿಗೆ ಅಂತ ಹೇಳ್ತಾರೆ. ಇಲ್ಲ ಮೇಡಮ್ ಬೇಡ, ನಮ್ಮ ಹೆಂಡ್ತಿ ನಂಬಲ್ಲ, ನೀವು ಈ ಥರ ಕೊಟ್ಟಿದ್ದೀರಾ ಅಂತಂದ್ರೂ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಇನ್ನೇನು ಸೀನ್ ನಡೆಯುತ್ತೆ ಅಂದರೆ, ಅಲ್ಲಿ ಮನೆ ತೊಗೊಳೋದಕ್ಕೆ ಮನೋಜು ಈಗಾಗಲೇ ಅಡ್ವಾನ್ಸ್ ಪೇ ಮಾಡಿರ್ತಾನೆ. ಅವನು ಆಲ್ರೆಡಿ ಮೋಸ ಹೋಗಿದ್ದಾನೆ ಬಿಡಿ, ಅವನು ಅಡ್ವಾನ್ಸ್ ಪೇ ಮಾಡಿರ್ತಾನೆ, ಹೊಸ ಮನೆ ಹತ್ರ ಬಂದಿರ್ತಾನೆ. ಈ ಛಾಯಾನ ಫ್ಲ್ಯಾಟ್ ಹತ್ರ ಡ್ರಾಪ್ ಮಾಡೋದಕ್ಕೆ ಅಂತ ಸೂರ್ಯ ಬಂದಿರ್ತಾನಲ್ಲ, ಮೇಡಮ್ ಫ್ಲ್ಯಾಟ್ ಬಂದರೂ ಕೂಡ ಇನ್ನೂ ಇಲ್ಲೇ ಕೂತಿದ್ದೀರ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಛಾಯಾ ಅಲ್ಲಿರೋ ಮನೋಜ್ನ ನೋಡಿ ನೆನಪಿಸ್ಕೋತಾಳೆ, ಯಾರನ್ನು ನೋಡಬಾರ್ದಿತ್ತು ಅವ್ರನ್ನೇ ನೋಡಿದೆ ನಾನು, ಇಲ್ಲಿ 30 ಲಕ್ಷ ಕಳ್ಕೊಂಡಿದ್ದೀನಿ ಅಂತ ಸ್ಟಾರ್ಟಿಂಗೇ ಹೇಳಿರ್ತಾಳೆ. ಯಾರು ಮೇಡಮ್ ಅವರು ಹೇಳಿ, ನಾನು ಏನು ಬೇಕಾದ್ ಮಾಡಿಬಿಡ್ತೀನಿ ಹಾಗೆ ಹಿಂಗೆ ಅಂತ ಸೂರ್ಯ ಹೇಳಿರ್ತಾನೆ. ನೋಡ್ಕೊತೀನಿ, ಒಂದು ಕೈ ವಿಚಾರಿಸ್ಕೋತೀನಿ ಅಂತ ಹೇಳಿರ್ತಾನೆ. ನಾನು ಇಲ್ಲಿಗೆ ಬಂದಾಗ ಯಾರ ಮುಖ ನೋಡಬಾರ್ದು ಅಂತ ಅಂದ್ಕೊಂಡಿದ್ನೋ ಅವ್ರ ಮುಖನೇ ನೋಡಿದೆ ಅಂತ ಹೇಳ್ತಾರೆ. ಆದರೆ ಸೂರ್ಯ ಕೇಳ್ತಾನೆ, ಯಾರು ಮೇಡಮ್ ಅದು ಅಂತ. ಛಾಯಾ ಏನೂ ಹೇಳೋದಿಲ್ಲ, ಅಲ್ಲೇ ಇರ್ತಾನೆ ಮನೋಜ್ ಕೂಡ. ಮೇಡಮ್ ಫ್ಲ್ಯಾಟ್ ಬಂತು ನೀವು ಹೋಗಿ ಅಂತ ಹೇಳಿದ್ದಕ್ಕೆ, ಸರಿ ನೀವು ಅಷ್ಟರಲ್ಲಿ ತಿಂಡಿ ಮಾಡ್ಕೋತಿದ್ರೆ ಮಾಡ್ಕೊಂಡು ಬಿಡಿ ಸೂರ್ಯ ಅವರೇ, ನಾನು ಸ್ವಲ್ಪ ರೆಡಿ ಆಗೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಲಗೇಜ್ನ ತಂದುಕೊಡಿ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಲಗೇಜ್ನ ತಂದು ಕೊಡ್ತಾರೆ. ಇತ್ತ ಸೀನಲ್ಲಿ ಬಂದರೆ ಮನೋಜು ಮನೆ ತೊಗೊಳಕ್ಕಂತ ಬಂದಿದ್ನಲ್ಲ, ಅಲ್ಲಿಗೆ ಇವರು ಸೂರ್ಯನ ಫ್ಯಾಮಿಲಿಯವರೆಲ್ಲ ಬಂದಿರ್ತಾರೆ. ಅಪ್ಪ ಅಮ್ಮ ಮತ್ತು ಶ್ರುತಿ ಇವರೆಲ್ಲ ಮನೋಜ್ ಜೊತೆಗೆ ಬಂದಿರ್ತಾರೆ, ಫ್ಲ್ಯಾಟ್ ಮೀನ್ಸ್ ಮನೆ ತೊಗೊಂಡಿದ್ದೀವಿ ಅಂತ ಹುಡ್ಕೊಂಡು. ಸೊ ಅಲ್ಲಿಗೆ ಬಂದರೆ ಅಷ್ಟರಲ್ಲಿ ಕಾರಲ್ಲಿ ಒಬ್ಬರು ಓನರ್ ಬರ್ತಾರೆ. ಅವ್ರು ಬರ್ತಾ ಇದ್ದಂಗೆ ಮನೋಜ್ ಓಡೋಗ್ಬಿಟ್ಟು ನಂಬರ್ ಪ್ಲೇಟ್ ತಂದಿದ್ದೀರಾ, number plate means name plate ತಂದಿದ್ದೀರಾ ನೀವು, ನೇಮ್ ಪ್ಲೇಟ್ ಅಂತ ಕೇಳ್ತಾನೆ. ಯಾವ ನೇಮ್ ಪ್ಲೇಟು ಅಂತ ಹೇಳ್ತಾನೆ. ಇಲ್ಲ, ನಾವು ನೇಮ್ ಪ್ಲೇಟ್ ಬುಕ್ ಮಾಡಿದ್ವಿ, ನೇಮ್ ಪ್ಲೇಟ್ ಬರ್ತದೆ ಅಂತ ಅಂದ್ಕೊಂಡ್ವಿ. ಇಲ್ಲ ಇಲ್ಲ, ಇದು ನಮ್ಮನೆ, ಓಡಿ ಹೊರಗಡೆ ಏನಕ್ಕೆ ಇಲ್ಲಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲ, ಇದು ನಾವು ಈಗ ತಾನೇ ಕೊಂಡ್ಕೊಂಡಿದ್ದೀವಿ ಮನೆಗೆ, 30 ಲಕ್ಷ ಕೊಟ್ಟು ಈ ಮನೆ ಕೊಂಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಇಲ್ಲ, ಇದು ನಮ್ಮನೆ, ನೀವು ಹೆಂಗೆ ಕೊಟ್ಕೊತೀರಾ, ಯಾರು ಕೊಟ್ಟಿದ್ದು ನಿಮಗೆ, ಯಾರು ನೀವು, ಹಾಗೆ ಹೀಗೆ ಅಂತೆಲ್ಲ ಕೇಳ್ತಾರೆ ಓನರು. ಇಲ್ಲ, ನಾವು ಇದಕ್ಕೆ 30 ಲಕ್ಷ ಕೊಟ್ಟಿದ್ದೀವಿ, ಮನೋಜ್ ಹೇಳ್ತಾ ಇರೋದು, ನಾವು 30 ಲಕ್ಷ ಕೊಟ್ಟಿದ್ದೀವಿ, ನಾವು ಹೆಂಗೆ ಮೋಸ ಹೋಗ್ತೀವಿ, ನಮ್ಮ ಹತ್ರ ಪೇಪರ್ಸ್ ಇದೆ ಅಂತ ಎಲ್ಲ ಹೇಳ್ತಾರೆ. ಆದರೆ ಮನೆ ಓನರ್ ಬಂದಿರ್ತಾರಲ್ಲ, ಇಲ್ಲ ಈ ಮನೇಲಿ ಒಂದು ತಿಂಗಳಿಗೆ ಅಂತ ಬಾಡಿಗೆ ಇದ್ದಿದ್ದು ಮುಂಚೆ, ಸೊ ಅವ್ರು ನಿಮಗೆ ಯಾಮಾರಿಸಿದ್ದಾರೆ, ಮೋಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ರೋಹಿಣಿಗೆ ಶಾಕ್ ಆಗುತ್ತೆ. ಇತ್ತಾಗೆ ಅತ್ತೆ ಕೂಡ, ಏನೋ ಮನೋಜ ಇದು ಏನು ಹೇಳ್ತಿದ್ರೆ ಇವರು ಅಂತ ಹೇಳ್ತಾರೆ. ಹೌದು, ನೀವು ಕೇಳ್ತಿರೋದು ನಿಜ, ಇದು ನಾನು ಈ ಮನೆ ಓನರು, ಸೊ ಇಲ್ಲಿದ್ದಿದ್ದು ಒಂದು ತಿಂಗಳಿಗೆ ಬಾಡಿಗೆಗೆ ಅಂತ, ಅವರು ಹೀಗೆ ಮೋಸ ಮಾಡಿದ್ದಾರೆ ಅನ್ಸುತ್ತೆ ನಿಮಗೆ, ನಾನು ನಿಜವಾದ ಓನರ್ ಅವರಲ್ಲ, ಅವ್ರು ಬಾಡಿಗೆಗೋಸ್ಕರ ಇದ್ದಿದ್ದು, ಬಾಡಿಗೆನೂ ಕೂಡ ಸರಿಯಾಗಿ ಕೊಟ್ಟಿಲ್ಲ ನಮಗೆ, ನೀವು ಯಾಕೆ ಮೀನ್ಸ್ ಯಾರನ್ನ ನಂಬಿಟ್ಟು ದುಡ್ಡು ಕೊಟ್ಟಿದ್ದೀರಾ, ನೀವು ಮೋಸ ಹೋಗಿದ್ದೀರಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯರಪ್ಪ ರಂಗನಾಥ್ ಅವ್ರು ಬಂದ್ಬಿಟ್ಟು, ಇಲ್ಲ ಸರ್, ಇವರು ನಮ್ಮ ಮಗ, ಸೊ ಇವನು 30 ಲಕ್ಷ ಕೊಟ್ಟಿದ್ದಾನಂತೆ ಬಾಡಿಗೆ ಮೀನ್ಸ್ ಮನೆಗೆ ಕೊಂಡ್ಕೊಳ್ಳೋದಕ್ಕೆ, ಏನಾಗಿದೆ ಇಲ್ಲಿ ಅರ್ಥ ಆಗ್ತಾಯಿಲ್ಲ ನಮಗೆ, ಪ್ಲೀಸ್ ದಯವಿಟ್ಟು ಹೇಳಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಸರ್ ಮೋಸ ಹೋಗಿದ್ದೀರಾ ನೀವು, ಪೇಪರ್ಸ್ ಎಲ್ಲ ನನ್ನ ಹತ್ರ ಇರುವಾಗ ಅವ್ರು ಹೇಗೆ ಕೊಡ್ತಾರೆ, ಫೋರ್ಜರಿ ಮಾಡಿಸಿರ್ಬೇಕು ನಿಮಗೆ ಅಂತ ಹೇಳ್ತಾರೆ. ಮನೋಜ್ ಮತ್ತೆ ತಿಕ್ಲು ಥರ, ಸರ್ ನಾನು ಇನ್ನು ಮೀನ್ಸ್ ನನ್ನ ಹತ್ರ ಪೇಪರ್ಸ್ ಎಲ್ಲ ಇದೆ. ಅವ್ನು ಹೇಳ್ತಾನೆ, ಪೇಪರ್ಸ್ ಇದ್ದರೆ ಅದು ಫೋರ್ಜರಿ ಆಗಿರ್ಬೋದಲ್ಲ, ಗೊತ್ತಾಗಲ್ವ ನಿಮ್ಗಷ್ಟು ಅಂತ ಹೇಳ್ತಾನೆ. ಸರ್ ಇಲ್ಲ, ಇದು ನಮ್ಮದೇ ಮನೆ, ನಾವು ಪೇಪರ್ಸ್ ಎಲ್ಲ ಮಾಡಿಸಿದ್ದೀವಿ, ಇಲ್ಲಿ ನೋಡಿ, ಇಲ್ಲಿ ಮನೆ ಹತ್ರ ನಮ್ಮ ಮನೆ ಹತ್ರ ಯಾರೋ ಬಂದಿದ್ದಾರೆ ಅಂತ ನಮ್ಗೆ ಗೊತ್ತಿರೋರು ಇನ್ಫಾರ್ಮ್ ಮಾಡಿದ್ದಕ್ಕೆ ನಾನು ಇಲ್ಲಿಗೆ ಬಂದೆ. ಸೊ ಇಲ್ಲಿದ್ದವ್ರು ಇನ್ನೂ ಬಾಡಿಗೆನೇ ನನಗೆ ಸರಿಯಾಗಿ ಕೊಟ್ಟಿಲ್ಲ, ಇನ್ನು ನಿಮಗೆ ಪೇಪರ್ಸ್ ಎಲ್ಲಿಂದ ಕೊಡ್ತಾರೆ, ಫೋರ್ಜರಿ ಆಗಿರುತ್ತೆ, ಹೋಗಿ ಅಂತಾರೆ. ಹಾಗಿದ್ರೆ ನಮ್ಮ 30 ಲಕ್ಷ 30 ಲಕ್ಷ ಪೊಲೀಸವ್ರು ಕಂಪ್ಲೇಂಟ್ ಕೊಡೋಣ ನಡಿಯಪ್ಪ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಈಗ ಮನೆ ಓನರ್ ಹೇಳ್ತಾರೆ, ಬೇಡ ಬೇಡ, ಈಗಾಗಲೇ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಸೊ ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಪೊಲೀಸವರೇ ಬರ್ತಾರೆ ಅಂತ ಹೇಳ್ತಾನೆ. ನೋಡಿದ್ರೆ ಇತ್ತಾಗೆ ಪೊಲೀಸವ್ರು ಕೂಡ ಬರ್ತಾರೆ. ಹೇಳ್ತಾರೆ ಹೀಗೀಗೆಲ್ಲ ಆಯಿತು ಅಂತ. ಸರ್ ಹೀಗೆ ಪೊಲೀಸವ್ರು ಬಂದ್ಬಿಟ್ಟು ಏನಾಯ್ತು ಇದು ಅಂತ ಕೇಳಿದ್ದಕ್ಕೆ, ಏನಿಲ್ಲ ಸರ್, ನಾವು ಈ ಥರ 3 ಲಕ್ಷ ಕೊಟ್ಟಿದ್ವಿ ಅಮೌಂಟು, ಈ ಮನೆನ ಕೊಂಡ್ಕೊಂಡಿದ್ದೀವಿ, ಇವ್ರು ನೋಡಿದ್ರೆ ಇದು ನಮ್ಮ ಮನೆ, ಯಾರ್ದು ಸೇಲ್ ಇಲ್ಲ, ಹಾಗೆ ಹೇಗೆ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಹೌದು, ನೀವು ಈಗಾಗಲೇ ಮೋಸ ಹೋಗಿದ್ದೀರಾ, ಇದೇ ಥರ ಮಾಡಿದ್ದಾರೆ ಅವ್ರು, ಎಷ್ಟೊಂದು ಕಡೆಗೂ ಎಷ್ಟೊಂದು ಜನಕ್ಕೆ ದುಡ್ಡು ತೊಗೊಂಡು ಇದೇ ಥರ ಮೋಸ ಮಾಡಿಬಿಟ್ಟು ಹೋಗಿದ್ದಾರೆ, ನೀವು ತೊಗೊಳ್ಳುವಾಗ ಮೋಸ ಹೋಗುವಾಗ ಯೋಚನೆ ಮಾಡಬೇಕಿತ್ತಲ್ವಾ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು 30 ಲಕ್ಷ ಕೊಟ್ಟಿದ್ದೀನಿ. ಮತ್ತೆ ನಮ್ಮಲ್ಲ ಸಾರಿ, ಆ ಮನೋಜಂದು ಇದೇ ಕಿತಾಪತಿ, ಯಾವಾಗ ನೋಡಿದ್ರೆ ದೊಡ್ಡ ಶಿಖಾಮಣಿ ಥರ ಮಾತಾಡ್ತಾನೆ. ಇಲ್ಲ ಸರ್, ನಾನು ಆಲ್ರೆಡಿ ಪೇಪರಿಗೆ ಸೈನ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ, ಅದು ಫೋರ್ಜರಿ ಕಣ್ರಿ, ಎಷ್ಟು ಗೊತ್ತಾಗಲ್ವ, ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಸೈನ್ ಮಾಡಿಸ್ಕೋಬೇಕು, ಅದನ್ನು ಬಿಟ್ಬಿಟ್ಟು ನೀವು ಮನೇಲೇ ಕೂತ್ಕೊಂಡು ಸೈನ್ ಹಾಕ್ಸ್ಕೊಂಡಿದ್ದೀರ ಅಂದರೆ ನೀವೆಂತ ಬುದ್ಧಿವಂತರು ಅಂತ ಹೇಳ್ತಾರೆ. ಸೂರ್ಯ ಹೇಳ್ತಾನೆ, ನನಗೆ ಗೊತ್ತಿತ್ತು ಇದರಲ್ಲಿ ಏನೋ ಗೋಲ್ಮಾಲ್ ಇದೆ ಅಂತ, ನೀನು ಯಾವಾಗ ಮನೆಯಲ್ಲೇ ಕೂರಿಸ್ಕೊಂಡು ಸೈನ್ ಹಾಕಿಸ್ಕೊತಿದ್ದೋ ಅವಾಗ ಮಾಡಬಾರ್ದಿತ್ತು ಇದನ್ನು ಅಂತ ಹೇಳ್ತಾರೆ. ಆಗ ಪೊಲೀಸರು ಹೇಳ್ತಾರೆ, ಅಲ್ಲ ಇಂಥ ಪೇಪರ್ಸ್ ಎಲ್ಲ ಸೈನ್ ಮಾಡಿಸುವಾಗ ರಿಜಿಸ್ಟರ್ ಆಫೀಸಲ್ಲಿ ಸೈನ್ ಮಾಡಿಸ್ಬೇಕಲ್ವ, ಮನೇಲಿ ಯಾರು ಮಾಡಿಸ್ಕೋತಾರೆ, ನೀವು ಮೋಸ ಹೋಗಿದ್ರೆ ಈಗಾಗಲೇ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದೀವಿ, ನೋಡ್ಕೊತೀವಿ ನಾವು, ಸಿಕ್ಕರೆ ಹೇಳ್ತೀವಿ ಅಂತ ಹೇಳ್ತಾರೆ. ಇತ್ತಾಗೆ ಛಾಯಾ ಬೇರೆ ಬೆಂಗಳೂರಿಗೆ ಬಂದಿದ್ದಾಳಲ್ಲ, ಇನ್ನೇನು ಗುಂಗ್ರಿ ಕೈಲೂ ಸಿಗಾಕೋತಾಳೆ, ಇತ್ತಾಗೆ ಛಾಯಾ ಕೂಡ ಸಿಗಾಕೊಂಡು ಆ 30 ಲಕ್ಷದ ಬಂಡವಾಳ ಆಚೆ ಬರುತ್ತೆ ಅನ್ಸುತ್ತೆ. ನೋಡೋಣ ಬನ್ನಿ, ಇನ್ನೊಂದು ಎಪಿಸೋಡ್ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತೇ ಇನ್ನೂ 2-3 ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಎಪಿಸೋಡ್ನ ಎಕ್ಸ್ಪ್ಲೈನ್ ಮಾಡ್ತೀನಂತೆ. Thank you for watching my video. And movies ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದೆ. Thank you.